ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯ ಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಶ್ರೋತೃಗಳಿಗೆ ಶ್ರೀ ಶಂಕರ ವಿಜಯದ ಮೂವತ್ತೊಂಬತ್ತನೆಯ ಸಂಧಿಗೆ ಸ್ವಾಗತ. ಶ್ರೀ ಜಗದಾಚಾರ್ಯರಾದ ಭಗವತ್ಪಾದಾಚಾರ್ಯರು ಪ್ರತಿರೂಪವನ್ನು ಪರಿತ್ಯಜಿಸಿ ನಿಜವಾದ ಪಶುಪತಿಯ ರೂಪವನ್ನು ಪರಿಗ್ರಹಿಸುವವರಾಗಿ ಕೈಲಾಸವನ್ನು ಕುರಿತು ತೆರಳಿದುದು. ಇದು ಶಂಕರ ವಿಜಯದ ಅಂತಿಮ ಸಂಧಿಯಾಗಿರುತ್ತದೆ. ಕೇಳು ಎಲೈ ಶೌನಕ ಮುನೀಶ್ವರನೇ, ಲೋಕಗುರುವಾದ ಶ್ರೀ ಶಂಕರನು ತನ್ನ ಶಿಷ್ಯ ಸಮೂಹವನ್ನು ಸಂರಕ್ಷಿಸುವುದಕ್ಕಾಗಿ ನಿಜ ಲೀಲೆಯಿಂದ ರಮ್ಯವಾದ ಬಿಸಿನೀರಿನ ಸರೋವರವನ್ನು ರಚಿಸಿದ ತರುವಾಯ ಕೇದಾರ ಕ್ಷೇತ್ರದಲ್ಲಿ ಸಂಭ್ರಮದಿಂದ ಕಾಲವನ್ನು ಕಳೆಯುತ್ತಲಿರಲು ಜಗದೀಶ್ವರನು ಅಜಗದ್ಹಿತಾರ್ಥವಾಗಿ ಮನುಜ ರೂಪವನ್ನು ಕೈಗೊಂಡು ಜಗತ್ತಿನಲ್ಲಿ ಅವತರಿಸಿ ಮೂವತ್ತೆರಡು ವರ್ಷಗಳಾದವು. ತರುವಾಯ ಒಂದು ದಿನ ಶ್ರೀ ಶಂಕರ ಗುರುವರನು ಶಿಷ್ಯ ಸಮೂಹದಿಂದೊಡಗೂಡಿ ಸಕಲರಿಗೂ ಸಂಭ್ರಮದಿಂದ ವೇದಾಂತ ಶಾಸ್ತ್ರವನ್ನು ಬೋಧಿಸುತ್ತಲಿರಲು ಅಲ್ಲಿಗೆ ಸಕಲ ದೇವ ಮುನಿಗಳಿಂದೊಡಗೂಡಿ ಕಮಲ ಸಂಭವನಾದ ಬ್ರಹ್ಮನು ಶ್ರೀ ಶಂಕರ ಯತೀಶ್ವರ ಸಂದರ್ಶನಾಪೇಕ್ಷೆಯಿಂದ ಸಂಭ್ರಮಚಿತ್ತನಾಗಿ ಬಂದನು. ಸೃಷ್ಟಿಕರ್ತನಾದ ಚತುರ್ಮುಖನೊಡನೆ ದೇವಗಂಗಾಧರ ಶ್ರೀ ಶಂಕರ ಯತೀಶ್ವರನ ಪಾದಾರವಿಂದ ಸಂದರ್ಶನಕ್ಕೆಂದು ಕುಬೇರ, ವರುಣ ಮತ್ತು ಯಮರಿಂದೊಡಗೂಡಿ ದೇವಕುಲಾಧಿಪನಾದ ಮಹೇಂದ್ರನು ಭಕ್ತಿಯಿಂದೊಡಗೂಡಿ ಬಂದನು. ಆಗ ಯತಿಕುಲ ವರೇಣ್ಯನು ಬ್ರಹ್ಮ ಬ್ರಹ್ಮೇಂದ್ರಾದಿಗಳನ್ನು ಕಂಡು ಸಂಭ ಪರಮ ಸಂಭ್ರಮಾಯ ಚಿತ್ತನಾಗಿ ಕಮಲ ಭವ ಕಮಲ ಭವಾದಿ ದೇವತೆಗಳನ್ನು ಉಚಿತ ರೀತಿಯಿಂದ ಸತ್ಕರಿಸಿ ಈ ಪ್ರಕಾರ ಮಾತನಾಡಿದನು. ಮಹಾನುಭಾವರಾದ ಪೂಜ್ಯರುಗಳಿರ, ಲಾಲಿಸಿ, ಸಕಲ ದೇವತೆಗಳಿಂದಲೂ ಪೂಜಿತರಾದ ದೇವಕುಲಾಧಿಪರು ನೀವು. ಅಂತಹ ದೇವತೆಗಳನ್ನು ಪೂಜಿಸುತ್ತಲಿರುವ ಸೇವಕರು ನಾವು. ನಿಮ್ಮ ಪಾದ ಸಂದರ್ಶನೋತ್ಸವದಿಂದ ನಾವುಗಳು ಧನ್ಯರಾದೆವು. ಈಗ ಯಾವ ವಿಧದಿಂದ ನಮ್ಮನ್ನು ಅನುಗ್ರಹಿಸಲು ಕೃಪೆಯಿಂದ ಇಲ್ಲಿಗೆ ದಯಗೈದಿರಿ ಎಂಬುದನ್ನು ತಿಳಿಯಪಡಿಸಬೇಕು ಎಂದು ಶ್ರೀ ಶಂಕರನು ಕೇಳಲು, ಆಗ ಪುಂಡರೀಕಾಸನನಾದ ಬ್ರಹ್ಮನು ವಿನಯದಿಂದ ಕೈಮುಗಿದು ಲೋಕಗುರುವನ್ನು ಕುರಿತು ಈ ಪ್ರಕಾರವಾಗಿ ಮಾತನಾಡಿದನು. ದೇವದೇವೋತ್ತಮನಾದ ಪರಮೇಶ್ವರನೇ, ಲಾಲಿಸು.
ಪೂರ್ವದಲ್ಲಿ ನಾವುಗಳು ಕೈಲಾಸ ಪರ್ವತದಲ್ಲಿ ನಿನ್ನ ಚರಣ ಸನ್ನಿಧಾನವನ್ನು ಬಂದು ಸೇರಿ ವೇದಾಂತ ಮತವನ್ನು ರಕ್ಷಿಸಿ ಬ್ರಾಹ್ಮಣ ಕುಲೋದ್ಧಾರವನ್ನು ಮಾಡುವುದರ ಮೂಲಕ ಲೋಕರಕ್ಷಣೆಯನ್ನು ಮಾಡಬೇಕೆಂದು ನಿನ್ನನ್ನು ದೈನ್ಯದಿಂದ ಪ್ರಾರ್ಥಿಸಿಕೊಳ್ಳಲು ನಮ್ಮ ಪ್ರಾರ್ಥನೆಯನ್ನು ಅಂಗೀಕರಿಸಿ ಜಗದೀಶ್ವರನಾದ ನೀನು ಪರಮ ಪಾವನತೆಯಿಂದೊಡಗೂಡಿದ ಬ್ರಾಹ್ಮಣ ವಂಶದಲ್ಲವೇ ಬ್ರಾಹ್ಮಣ ವಂಶದಲ್ಲಿ ಅವತರಿಸಿ ಕೃಪೆಯಿಂದ ಧರ್ಮರಕ್ಷಣೆಯನ್ನೆಸಗಿ ಈ ಜಗತ್ತನ್ನು ಪರಿಪಾಲಿಸಿದೆಯಲ್ಲವೇ. ಈಗ ನಮ್ಮ ವಿಜ್ಞಾಪನೆಯನ್ನು ಲಾಲಿಸು. ಕೃಪೆಯಿಂದ ಭೂಲೋಕದಲ್ಲಿ ಅವತರಿಸಿ ಲೋಕವನ್ನುದ್ಧರಿಸಿದ ಕಾರ್ಯವು ನೆರವೇರಿದುದು. ಈ ಜಗತ್ತಿನಲ್ಲಿ ವೈದಿಕ ಮತವು ನಿನ್ನ ಕರುಣದಿಂದ ಸಾರೋದ್ಧಾರವಾಗಿ ನೆಲೆಗೊಂಡಿತು. ವೈದಿಕ ಮತವನ್ನು ಮುಂದೆ ಪರಿಪಾಲಿಸುತ್ತಾ ಬರಲು ಸಮರ್ಥರಾದ ಶಿಷ್ಯರಿರುವರು. ಈ ವಿಷಯವನ್ನು ದಯಾರಸಪೂರಿತನಾದ ದಯಾರಸಪೂರಿತವಾದ ದಿವ್ಯ ಚಿತ್ತಕ್ಕೆ ತಂದು ಇದನ್ನು ರಜತ ಪರ್ವತವಂ ಇನ್ನು ರಜತ ಪರ್ವತವಂ ಕುರಿತು ದಯಗೈದು ದೇವಕುಲವನ್ನು ಪೊರೆಯಬೇಕೆಂದು ಬ್ರಹ್ಮನು ಕೈಮುಗಿದು ಬೇಡಿದನು. ಆಗ ಸುರೇಂದ್ರನೇ ಮೊದಲಾದ ಸಕಲ ದೇವತೆಗಳು ಶ್ರೀ ಶಂಕರ ಗುರುವರನ ಚರಣಾರವಿಂದಗಳಿಗೆ ಭಕ್ತಿಯಿಂದ ಅಭಿವಂದಿಸಿ ತಮ್ಮ ಶಿರಸ್ಸುಗಳ ಮೇಲೆ ಕರಗಳನ್ನು ಜೋಡಿಸಿಕೊಳ್ಳುವವರಾಗಿ, ದಯಾ ಸಮುದ್ರನಾದ ಪರಮೇಶ್ವರನೇ, ಕೃಪೆಯಿಂದ ಕೈಲಾಸ ಪರ್ವತಕ್ಕೆ ದಯಗೈದು ಭಕ್ತರಾದ ತಮ್ಮಗಳನ್ನು ಪರಿಪಾಲಿಸಬೇಕೆಂದು ಬೇಡಿಕೊಳ್ಳುತ್ತಲಿರಲು ಯತಿರೂಪಧಾರಿಯಾದ ಪರಮೇಶ್ವರನು ಕೃಪಾದೃಷ್ಟಿಯಿಂದ ಬ್ರಹ್ಮನೇ ಮೊದಲಾದ ದೇವತೆಗಳನ್ನು ನೋಡಿ ನೀವುಗಳು ಹೊರಡಬಹುದೆಂದು ಅವರುಗಳಿಗೆ ನೇಮವನ್ನಿತ್ತು ಕಳುಹಿಸಿದನು. ಅಪಾರ ಕರುಣಾ ಸಮುದ್ರನಾದ ಶ್ರೀ ಶಂಕರ ಯತೀಶ್ವರನು ತರುವಾಯ ತನ್ನ ಶಿಷ್ಯ ಪ್ರಮುಖರನ್ನು ಕರೆದು, ಎಲೆ ಸುರೇಶ್ವರಾದಿಗಳಿರ, ನಿಮಗೆ ನಾನು ಹೇಳಬೇಕಾದ ಸಕಲ ವಿಷಯಗಳನ್ನು ಮೊದಲೇ ಹೇಳಿರುವೆನು. ಇನ್ನು ನೀವೆಲ್ಲರೂ ನಿಮಗೆ ನಾನು ಸೂಚಿಸಿರುವ ನಿರ್ಮಲ ಸ್ಥಳಗಳನ್ನು ಸೇರಿ ಮಮತೆಯಿಂದಲೂ ವಿಶೇಷ ಭಕ್ತಿಯಿಂದಲೂ ವೈದಿಕ ಧರ್ಮವನ್ನು ಸಂರಕ್ಷಿಸುತ್ತಲಿರುವುದು. ನಾನು ನಿಮ್ಮಗಳನ್ನು ಅಗಲಿದೆನೆಂದು ಚಿತ್ತಕ್ಕೆ ನೋವನ್ನು ತಂದುಕೊಳ್ಳಲಾಗದು. ಯಾವತ್ತಿಗೂ ನಿಮ್ಮನ್ನು ನಾನು ಅಗಲುವವನಲ್ಲ. ನೀವುಗಳು ನೆಲೆಗೊಂಡ ಪ್ರದೇಶಗಳಲ್ಲೆಲ್ಲ ನಾನು ಇರುವೆನು. ನೀವುಗಳು ಭಕ್ತಿಯಿಂದೊಡಗೂಡಿ ವೈದಿಕ ಧರ್ಮವನ್ನು ಸಂರಕ್ಷಿಸುತ್ತಲಿದ್ದರೆ ವೇದವಂದ್ಯನಾದ ಜಗದೀಶ್ವರನು ನಿಮ್ಮನ್ನು ಸಂರಕ್ಷಿಸುತ್ತಲಿರುವನು ಎಂದು ಇಂದ್ರಾದಿ ಸಕಲ ಸುರಕುಲ ವಂದಿತ ಪಾದಪೀಠನಾದ ಶ್ರೀ ಶಂಕರನು ಶಿಷ್ಯರಿಗೆ ಅನುಗ್ರಹಿಸಿದನು.
ಈ ಪ್ರಕಾರ ಗುರುವರನು ಶಿಷ್ಯ ಸಮೂಹದೊಡನೆ ಮಾತನಾಡುತ್ತಲಿರಲು ಆ ವೇಳೆಗೆ ಶ್ರೀ ಚಂದ್ರಚೂಡನಾದ ಶಂಕರನ ಸಮೀಪಕ್ಕೆ ಮೂರ್ತಿ ತ್ರಯಾಂಶದಿಂದ ಪರಮಪೂಜ್ಯನಾದ ಅತ್ರಿ ಮಹಾಮುನಿಗೆ ಪುತ್ರನಾಗಿ ಅವತರಿಸಿ ತಪೋಮಹಿಮೆಯಿಂದ ಲೋಕವನ್ನು ಉದ್ಧರಿಸಿದ ಶ್ರೀ ದತ್ತ ಮಹಾಮುನಿಯು ಬಂದು ಸಂಪ್ರೀತಿಯಿಂದ ಶ್ರೀ ಶಂಕರಾಚಾರ್ಯರನ್ನು ಆಲಂಗಿಸಿ ತನ್ನ ಕರತಳದಿಂದ ಶ್ರೀ ಶಂಕರನ ಕರಾಗ್ರವನ್ನು ಹಿಡಿದುಕೊಂಡು ಹಿಮಶೈಲದಲ್ಲಿನ ತನ್ನ ರಮ್ಯವಾದ ಗುಹಾ ಪ್ರದೇಶಕ್ಕಾಗಿ ಕರೆದೊಯ್ದನು. ಶ್ರೀ ಶಂಕರನು ದತ್ತಾತ್ರೇಯ ಮಹಾಮುನಿಯೊಡನೆ ದಿವ್ಯ ಗುಹಾ ಪ್ರಾಂತ್ಯಕ್ಕೆ ಬಂದು ಗುಹಾದ್ವಾರ ಪ್ರದೇಶದಲ್ಲಿ ನಿಂತು ತನ್ನ ಶಿಷ್ಯರನ್ನು ನೋಡುತ್ತಾ, ಎಲೆ ಸುರೇಶ್ವರನೇ, ಪದ್ಮಪಾದನೆ, ಹಸ್ತಾಮಲಕನೇ, ತೋಟಕನೇ, ಲಾಲಿಸಿ, ಇದೋ ಈಗ ನಾನು ಹೊರಡುವೆನು. ನೀವುಗಳು ಎಲ್ಲರೂ ನಿಮಗೆ ನಾನು ಮೊದಲೇ ಸೂಚಿಸಿರುವ ಪ್ರದೇಶಗಳನ್ನು ಕುರಿತು ಹೊರಟು ಅಲ್ಲಿದ್ದು ವೈದಿಕ ಧರ್ಮ ರಕ್ಷಣೆಯನ್ನೆಸಗುತ್ತಾ ವಿಶಾಲ ಕೀರ್ತಿಯನ್ನು ಪಡೆಯಿರಿ ಎಂದು ಮೃದು ಮಧುರವಾದ ವಾಕ್ಸರಣಿಯಿಂದ ನಿಯಮಿಸಿದನು. ಈ ಪರಿಯಾಗಿ ಶಿಷ್ಯರಿಗೆ ಹೇಳಿ ತರುವಾಯ ಶ್ರೀ ಶಂಕರ ಯತೀಂದ್ರನು ಅತ್ರಿಪುತ್ರನಾದ ದತ್ತಮುನಿಯ ಕರಾಗ್ರವನ್ನು ಹಿಡಿದು ಗುಹಾದ್ವಾರ ಪ್ರಾಂತ್ಯದಿಂದ ಮುಂದಕ್ಕೆ ಗುಹೆಯೊಳಗೆ ಪ್ರವೇಶಿಸಲು ದತ್ತಮುನಿಯು ಶ್ರೀ ಶಂಕರನು ಸಹ ಅದೃಶ್ಯರಾದರು. ಬಳಿಕ ಪದ್ಮಪಾದ ಮುನಿಯೇ ಮೊದಲಾದ ಶಿಷ್ಯರು ಗುರುವರನನ್ನು ಕಾಣದೆ ಅನಂತ ಅನುತಾಪದಿಂದ ವಿಶೇಷವಾಗಿ ಮರುಗುತ್ತಲಿರಲು ಆಗ ಸರ್ವರಿಗೂ ಕೇಳುವಂತೆ ಅಶರೀರ ವಾಕ್ಯವು ಈ ಪ್ರಕಾರವಾಗಿ ಕೇಳಿಬಂದಿತು. ಶ್ರೀ ಶಂಕರ ಯತೀಂದ್ರನ ಶಿಷ್ಯರು ಯಾರೂ ಮರುಗಬೇಡಿರಿ, ಮರುಗಬೇಡಿರಿ. ಯತಿವರೇಣ್ಯನು ದತ್ತಮುನಿಯೊಡನೆ ಗುಹೆಯನ್ನು ಪ್ರವೇಶಿಸಿದೊಡನೆಯೇ ಬ್ರಹ್ಮನೇ ಮೊದಲಾದ ಸಕಲ ದೇವತೆಗಳು ಬಂದು ಶ್ರೀ ಶಂಕರನ ಚರಣಾರವಿಂದದಲ್ಲಿ ನಮಸ್ಕರಿಸುತ್ತಲಿದ್ದರು. ಆಗ ವಿಘ್ನೇಶ್ವರ, ಷಣ್ಮುಖ ಮತ್ತು ನಂದೀಶ್ವರನೇ ಮೊದಲಾದ ಪ್ರಮಥರೆಲ್ಲರೂ ಬಂದು ಶಂಕರ ಪದಾಬ್ಜಗಳಿಗೆ ಅಭಿವಂದಿಸಿ ನುತಿಸುತ್ತಲಿದ್ದರು. ತರುವಾಯ ಶ್ರೀ ಶಂಕರನು ಯತಿಪತಿಯ ರೂಪವನ್ನು ತ್ಯಜಿಸಿ ನಿಜವಾದ ಗಿರಿಜಾಪತಿಯ ದಿವ್ಯ ರೂಪವನ್ನು ತಳೆದು ಸಾಕ್ಷಾತ್ ಸರ್ವಮಂಗಳಾದೇವಿಯೊಡನೆ ವೃಷಭಾರೂಢನಾಗಿ ಅತಿಶಯವಾದ ವೈಭವದಿಂದ ಮುಂದೆ ಹೊರಟು ಮಹದುನ್ನತವಾದ ಸ್ವಕೀಯ ಕೈಲಾಸವಂ ಕುರಿತು ತೆರಳಿದನು ಎಂದು ಸರ್ವತ್ರ ವಿದಿತವಾಗುವಂತೆ ಅಶರೀರ ವಾಕ್ಯವು ಕೇಳಿಸಲಾಯಿತು. ಈ ಪರಿಯಾಗಿ ಕೇಳಿಬಂದ ಆಕಾಶವಾಣಿಯನ್ನು ಸನಂದನನೇ ಮೊದಲಾದ ಶಿಷ್ಯರೆಲ್ಲರೂ ಕೇಳಿ ಖೇದವನ್ನು ತೊರೆದು ಚಂದ್ರಚೂಡನಾದ ಶ್ರೀ ಶಂಕರನು ಪ್ರವೇಶಿಸಿದ ಗುಹೆಯ ಸಮೀಪಕ್ಕೆ ಬಂದು ಆ ಗುಹಾದ್ವಾರ ಪ್ರದೇಶಕ್ಕೆ ವಿಧಿ ಪ್ರಕಾರ ಅಭಿವಂದಿಸಿ ಕೈಮುಗಿದು ತರುವಾಯ ಗುರುವರನು ತಮಗೆ ಮೊದಲು ನಿಯಮಿಸಿದ್ದ ಸ್ಥಳಗಳನ್ನು ಕುರಿತು ಸಂತೋಷದಿಂದ ಪ್ರಯಾಣ ಮಾಡಿದರು.
ಪೂಜ್ಯನಾದ ಸುರೇಶ್ವರಾಚಾರ್ಯನು ಶೃಂಗಗಿರಿ ಕ್ಷೇತ್ರವನ್ನು, ಪದ್ಮಪಾದಾಚಾರ್ಯನು ಪುಣ್ಯಕ್ಷೇತ್ರವಾದ ದ್ವಾರಕೆಯನ್ನು, ತೋಟಕಾಚಾರ್ಯನೆಂಬ ಹೆಸರಿನಿಂದ ಪ್ರಸಿದ್ಧನಾದ ಆನಂದಗಿರಿಯು ಬದರಿಕಾಶ್ರಮವನ್ನು, ವೈರಾಗ್ಯ ಚಕ್ರವರ್ತಿಯಾದ ಹಸ್ತಾಮಲಕಾಚಾರ್ಯನು ಶ್ರೇಷ್ಠವಾದ ಜಗನ್ನಾಥ ಕ್ಷೇತ್ರವನ್ನು ಸೇರಿದರು. ಆ ನಾಲ್ವರು ಆಯಾಯ ಪ್ರದೇಶಗಳಲ್ಲಿ ರಚಿತವಾದ ಮಠಗಳಲ್ಲಿ ನಿಂತು ಪ್ರತಿದಿನವೂ ಗುರುವರನ ಆಜ್ಞಾ ಪ್ರಕಾರ ವೈದಿಕ ಧರ್ಮರಕ್ಷಣೆಯಲ್ಲಿ ನಿರತರಾಗಿದ್ದರು. ಈ ಗುರುವರ ದಿವ್ಯ ಚರಿತ್ರೆಯು ಶುಭಪ್ರದಾಯಕವಾಗಿದ್ದು ಮತ್ತು ಇದು ಸುಖಪ್ರದಾಯಕವಾದದ್ದು, ಅದ್ವೈತ ತತ್ವಜ್ಞಾನ ಪ್ರದಾಯಕವಾದದ್ದು. ಶ್ರದ್ಧಾ ಸಮನ್ವಿತನಾಗಿ ಈ ದಿವ್ಯ ಚರಿತ್ರೆಯಂ ಲಾಲಿಸಲು ಧರ್ಮಾದಿ ಪುರುಷಾರ್ಥಗಳು ಸಿದ್ಧಿಸುವವು. ಈ ಚರಿತ್ರೆಯನ್ನು ಭಕ್ತಿಯಿಂದ ಪಠಿಸುವ ಪುಣ್ಯಶಾಲಿಗಳನ್ನು ಮನ್ಮಥ ವೈರಿಯಾದ ಶ್ರೀ ಶಂಕರನು ಸಕಲೇಷ್ಟಾರ್ಥಗಳನ್ನು ಕೊಟ್ಟು ಸಮ್ಮುದದಿಂದ ಕಾಪಾಡುವನು ಎಂದು ಸೂತಮುನಿಯು ಶೌನಕಾದಿಗಳಿಗೆ ಪ್ರೇಮದಿಂದ ವಿವರಿಸಿದನು. ಈ ವಿಧವಾಗಿ ಗುರುಚರಿತ್ರೆಯನ್ನು ಸೂತಮುನಿಯು ವಿವರಿಸಿದುದನ್ನು ಭೃಗುವಂಶೋತ್ಪನ್ನನಾದ ಶೌನಕನೇ ಮೊದಲಾದ ಸಕಲ ಮುನಿಜನಗಳು ಲಾಲಿಸಿ ವಿಶೇಷ ಭಕ್ತಿಯಿಂದ ಮಹಾನುಭಾವನಾದ ಸೂತಮುನಿಗೆ ಸತ್ಕಾರಗಳನ್ನು ಮಾಡಿದರು. ಚಂದ್ರಚೂಡನಾದ ಪರಶಿವನ ಸಚ್ಚರಿತ್ರೆಯನ್ನು ವಿವರಿಸಿ ಮುನಿಗಳಿಂದ ಸತ್ಕೃತನಾದ ಬಳಿಕ ಪೂಜ್ಯನಾದ ಸೌತಪುರ ಸೂತಪುರಾಣಿಕನು ನಿಜಾಶ್ರಮವಂ ಕುರಿತು ತೆರಳಿದನು. ಪದ್ಮಪಾದಾಚಾರ್ಯನು, ಹಸ್ತಾಮಲಕ ಮುನಿಯು ಮತ್ತು ತೋಟಕಾಚಾರ್ಯನು ಸಹ ಶ್ರೀ ಶಂಕರನು ತಮಗೆ ನೇಮಿಸಿದ್ದ ದ್ವಾರಕ, ಜಗನ್ನಾಥ ಮತ್ತು ಬದರಿಕಾಶ್ರಮಗಳೆಂಬ ಕ್ಷೇತ್ರಗಳನ್ನು ಸೇರಿ ಬಹುವರ್ಷಗಳ ಕಾಲ ಧರ್ಮರಕ್ಷಣಾ ಕಾರ್ಯತತ್ಪರರಾಗಿದ್ದು ಬಳಿಕ ತಮ್ಮ ತಮ್ಮ ಸ್ಥಾನಗಳಲ್ಲಿ ತಮ್ಮ ಕರಕಮಲ ಸಂಜಾತರಾದ ಶಿಷ್ಯರನ್ನು ನೆಲೆಗೊಳಿಸಿ ಪರಮ ಪ್ರಸಿದ್ಧಿಯಂ ಪಡೆದರು. ಪೂಜ್ಯನಾದ ಸುರೇಶ್ವರಾಚಾರ್ಯನು ಪುಣ್ಯತಮವಾದ ತುಂಗಭದ್ರಾ ತೀರದಲ್ಲಿ ಶೋಭಿಸುತ್ತಲಿರುವ ಪರಮ ಪುಣ್ಯಕ್ಷೇತ್ರವೆಂಬ ಶೃಂಗಗಿರಿಯನ್ನು ಪ್ರೇಮದಿಂದ ಬಂದು ಸೇರಿ ಭಕ್ತಿ ಭಾವದಿಂದ ಶ್ರೀ ಶಾರದಾಂಬೆಯನ್ನು, ಶ್ರೀ ಚಂದ್ರಮೌಳೀಶ್ವರನನ್ನು, ಶ್ರೀ ವಿದ್ಯಾಶಂಕರ ಮೂರ್ತಿಯನ್ನು, ಮಹಾಗಣಪತಿಯನ್ನು ಪೂಜಿಸುತ್ತಾ ಧರ್ಮಸೇತುವನ್ನು ನಿಯಮದಿಂದ ಸಂರಕ್ಷಿಸುತ್ತಲಿದ್ದನು. ಅದ್ವೈತ ತತ್ವದ ಮಹಾಮಹಿಮೆಯನ್ನು ವಿಹಿತವಾದ ಮಾರ್ಗದಿಂದ ವಿವರಿಸುತ್ತಲೂ ನಿರಂತರದಲ್ಲಿಯೂ ಬಹುಜನರಿಗೆ ಸರ್ವೋತ್ತಮವಾದ ಬ್ರಹ್ಮಸೂತ್ರ ಭಾಷ್ಯವನ್ನು ಬೋಧಿಸುತ್ತಲೂ ಭೂಲೋಕದಲ್ಲಿ ಏಳು ನೂರು ವರ್ಷಗಳ ಕಾಲ ಆಹತ ಸಂತೋಷದಿಂದಲೇ ಸಂತೋಷದಿಂದಲಿದ್ದು ಜಗತ್ತಿನಲ್ಲಿ ಭಾಸ್ಕರ ದೇವನು ತೇಜಸ್ಸನ್ನು ವಿಸ್ತಾರಗೊಳಿಸುವಂತೆ ಶ್ರೀ ಸುರೇಶ್ವರಾಚಾರ್ಯನು ನಿರ್ಮಲವಾದ ಯಶಸ್ಸನ್ನು ವಿಸ್ತಾರಗೊಳಿಸಿದನು.
ಈ ಲೋಕದಲ್ಲಿ ವೈದಿಕ ಧರ್ಮವನ್ನು ಶಾಶ್ವತಗೊಳಿಸಿ ದಿವ್ಯವಾದ ವೇದಾಂತ ಮತವನ್ನು ಉದ್ಧರಿಸಿ ಸೂರ್ಯ ಚಂದ್ರ ನಕ್ಷತ್ರ ಮಂಡಲಗಳಿರುವ ಪರ್ಯಂತರ ಶಾಶ್ವತವಾಗಿ ನಿಲ್ಲುವ ಕೀರ್ತಿಯನ್ನು ಸಂಪಾದಿಸಿ ಗುರುವರ ಶ್ರೀ ಶಂಕರಾಚಾರ್ಯರಿಂದ ಸಾಕ್ಷಾತ್ತಾಗಿ ಸ್ಥಾಪಿತವಾದ ಶ್ರೀ ಶಾರದಾಪೀಠ ಸ್ಥಾನದಲ್ಲಿ ತನ್ನ ಕರಕಮಲ ಸಂಜಾತನಾದ ಉತ್ತಮ ಶಿಷ್ಯನೊಬ್ಬನನ್ನು ನಿಯಮಿಸಿ ಆ ಬಳಿಕ ಬ್ರಹ್ಮಲೋಕವನ್ನು ಕುರಿತು ತೆರಳಿದನು. ಯತಿವರೇಣ್ಯ ಶ್ರೀ ಸುರೇಶ್ವರಾಚಾರ್ಯನ ಶಿಷ್ಯನು ಬಹುಸಮ್ಮತದಿಂದ ವೈದಿಕ ಧರ್ಮವನ್ನು ರಕ್ಷಿಸಿ ಶ್ರೀ ಶಾರದಾ ಸಂಸ್ಥಾನದಲ್ಲಿ ನಿರ್ಮಲಮತಿಯಾದ ಶಿಷ್ಯೋತ್ತಮನನ್ನು ನೆಲೆಗೊಳಿಸಲು ಈ ಯತಿ ಪರಂಪರೆಯು ಗಿರಿಜಾಪತಿಯಾದ ಶ್ರೀ ಶಂಕರನ ಪೂರ್ಣ ಕೃಪಾ ಕಟಾಕ್ಷದಿಂದ ಈ ಲೋಕದಲ್ಲಿ ಉತ್ತಮೋತ್ತಮವಾದ ಕೀರ್ತಿಯನ್ನಾರ್ಜಿಸುತ್ತಾ ಈ ಪರ್ಯಂತರವಾಗಿಯೂ ಬೆಳೆದು ಬ ಬೆಳೆದು ಬರುತ್ತಲಿರುವುದು. ಈ ಪರಮ ಪಾವನ ಯತಿ ಪರಂಪರೆಯಲ್ಲಿ ಬ್ರಹ್ಮಲೋಕ ಬೋಧಕನೆಂತಲೂ ಬ್ರಹ್ಮವಿದ್ಯಾ ಬೋಧಕನೆಂತಲೂ ಪರಬ್ರಹ್ಮ ವಸ್ತುವನ್ನು ಪರಬ್ರಹ್ಮ ವಸ್ತುವನ್ನು ಅರಿತವನೆಂತಲೂ ಸಾಕ್ಷಾತ್ ಪರಬ್ರಹ್ಮನೆಂತಲೂ ಪ್ರಖ್ಯಾತಿಯನ್ನು ಪಡೆದ ತಾಪಸೋತ್ತಮನಾದ ವಿದ್ಯಾರಣ್ಯ ಮಹಾಮುನಿ ಎಂಬ ಯತಿವರೇಣ್ಯನು ವೈದಿಕ ಮತಾನುಯಾಯಿಗಳನ್ನು ಉದ್ಧರಿಸಿ ವೇದಗಳಿಗೂ ಅನೇಕ ಉಪನಿಷತ್ತುಗಳಿಗೂ ಭಾಷ್ಯಗಳನ್ನು ವಿರಚಿಸಿ ಪರಮ ಪವಿತ್ರವಾದ ಆಮ್ನಾಯ ಪೀಠವನ್ನು ಸಂಭ್ರಮದಿಂದ ಅಲಂಕರಿಸುತ್ತಲಿದ್ದನು. ಆ ಬಳಿಕ ಶ್ರೀ ವಿದ್ಯಾರಣ್ಯ ಯತೀಂದ್ರನಿಂದೀಚೆಗೆ ಯತಿಕುಲ ವರೇಣ್ಯರು ಶೃಂಗಗಿರಿಯಲ್ಲಿನ ಶ್ರೀ ಶಾರದಾ ಸಂಸ್ಥಾನದ ದಿವ್ಯ ಪೀಠದಲ್ಲಿ ನೆಲೆಗೊಂಡು ಜಗತ್ತಿಗೆ ಶ್ರೇಷ್ಠವಾದ ಅದ್ವೈತ ತತ್ವಾಮೃತವನ್ನು ಬೋಧಿಸುತ್ತಾ ತಾತ್ಸಾರವಿಲ್ಲದೆ ಸದ್ಧರ್ಮದಿಂದ ರಾಜ್ಯವನ್ನು ಪರಿಪಾಲಿಸುವ ರಾಜರುಗಳಿಂದ ಅನೇಕವಾದ ಮನ್ನಣೆಗಳನ್ನು ಮಹಾವಿಭವದಿಂದ ಪಡೆಯುತ್ತಲಿರುವರು. ಶ್ರೀಮದ್ ಜಗದ್ಗುರು ಶ್ರೀ ಶಂಕರನ ಅಪಾರ ಕರುಣಾಕಟಾಕ್ಷದಿಂದ ರಾಜ್ಯವನ್ನು ಶ್ರೀರಾಮನಂತೆ ಸದ್ಧರ್ಮದಿಂದ ಪರಿಪಾಲಿಸುತ್ತಲಿರುವ ರಾಜಾಧಿರಾಜ ನಾಲ್ವಡಿ ಶ್ರೀ ಕೃಷ್ಣರಾಜೇಂದ್ರ ಪ್ರಭು ಪ್ರಭುರವರು ಅತಿಶಯ ಭಕ್ತಿಯಿಂದ ಆರಾಧಿಸುತ್ತಲಿರಲು ಶ್ರೀ ಶಂಕರ ಗುರು ಪರಂಪರೆಯು ಶ್ರೀ ಶೃಂಗಗಿರಿಯಲ್ಲಿ ಈ ಪರ್ಯಂತರವು ವಿಭವದಿಂದ ಶೋಭಿಸುತ್ತಿರುವುದು. ಈ ವಿಧವಾಗಿ ಶ್ರೀ ಶಂಕರ ಗುರುಚರಿತ್ರೆಯನ್ನು ಕಾಮವೈರಿಯಾದ ಶ್ರೀ ಶಂಕರನು ಅನುಗ್ರಹಿಸಿದಂತೆ ರಚಿಸಿ ನಾನು ಈ ಕಾವ್ಯವನ್ನು ಶ್ರೀ ಶಂಕರ ಪಾದ ಕಮಲದಲ್ಲಿ ಸಮರ್ಪಿಸಿರುವೆನು. ಶಾಂತ ಚಿತ್ತರಾದ ಗುಣವಂತರು ಈ ಕಾವ್ಯದಲ್ಲಿನ ಅನೇಕ ದೋಷಗಳನ್ನು ಎಣಿಸದೆ ವಿಶ್ವಾಸದಿಂದ ಪಠಿಸಿ ಗುಣಗ್ರಹಣ ಮಾಡಬೇಕೆಂದು ಪ್ರಾರ್ಥಿಸುವೆನು. ಕಾವ್ಯಾಲಂಕಾರಗಳನ್ನು ಓದಿ ಕಲಿಯದೆ, ಕಾವ್ಯ ರಚನೆಯ ಮಾರ್ಗದ ಪರಿಚಯವಿಲ್ಲದೆ ಯತಿಕುಲವರೇಣ್ಯನಾದ ಶ್ರೀಮದ್ ಜಗದ್ಗುರು ಶ್ರೀ ವಿದ್ಯಾರಣ್ಯ ಅಂದರೆ ಮಾಧವಾಚಾರ್ಯ ಸ್ವಾಮಿಗಳವರ ಕೃಪಾಮಾತ್ರದಿಂದ ಈ ಗುರುವರ ಶ್ರೀ ಶಂಕರ ಚರಿತ್ರೆಯು ರಚಿಸಲ್ಪಟ್ಟಿತು.
ಇಂತಹ ಕುಮಾರ ಮಾಧವನಿಂದ ರಚಿತವಾದ ಈ ಕಾವ್ಯವನ್ನು ಓದುವವರಿಗೂ ಮತ್ತು ಪ್ರೇಮದಿಂದ ಕೇಳುವವರಿಗೂ ಸಕಲೇಷ್ಟಾರ್ಥವನ್ನಿತ್ತು ಸಂತೋಷದಿಂದ ಗುರುವರ ಚರಿತಾಮೃತವೇ ಕಾಪಾಡುವುದೆಂಬುದು ಸಿದ್ಧವಾದುದು. ಈ ಕಾವ್ಯವನ್ನು ಲೋಕವಿಖ್ಯಾತರಾದ ಶ್ರೀಮದ್ ಜಗದ್ಗುರು ಶ್ರೀ ಶಂಕರಾಚಾರ್ಯ ಕರಕಮಲ ಸಂಜಾತ ಯತಿ ಪರಂಪರೆಗೆ ಸೇರಿದ ಯತಿಕುಲೋತ್ತಂಸರ ಪರಮ ಪಾವನ ಪಾದ ಸರಸೀರುಹ ಯುಗ್ಮಗಳಲ್ಲಿ ಸಮರ್ಪಿಸಿ ನಿರಂತರದಲ್ಲಿಯೂ ಭಕ್ತಿಭಾವದಿಂದ ನಮಸ್ಕರಿಸುತ್ತಲಿರುವೆನು. ಶ್ರೀ ಗುರುಪಾದಾರವಿಂದ ಸೇವೆಯು ಸಾಕ್ಷಾತ್ ಪರಶಿವನ ಪಾದಕಮಲ ಸೇವೆಯೆಂದೇ ಭಾವಿಸಿ ನಾನು ಈ ಗುರುಚರಿತ್ರೆಯನ್ನು ಗುರು ಕಟಾಕ್ಷದಿಂದ ತಿಳಿದಷ್ಟು ರೀತಿಯಲ್ಲಿ ರಚಿಸಿದೆನು. ಅಲ್ಪಮತಿಯಾದ ನನ್ನಿಂದ ಆಚರಿಸಲ್ಪಟ್ಟ ಈ ಅಲ್ಪ ಸೇವೆಯಿಂದ ಜಗದೀಶ್ವರನಾದ ಪರಶಿವನು ಸಂತುಷ್ಟನಾಗಿ ಫಲವನ್ನು ಕರುಣಿಸುವಲ್ಲಿ ಅಂತಹ ಮಹತ್ಫಲವು ನನ್ನ ಪರಮಸ್ವಾಮಿಯಾದ ಶ್ರೀಮನ್ ಮಹಿಷೂರ ಪುರಾ ಪುರವರಾಧೀಶ್ವರ ಶ್ರೀಮದ್ ರಾಜಾಧಿರಾಜ ನಾಲ್ವಡಿ ಶ್ರೀ ಕೃಷ್ಣರಾಜೇಂದ್ರ ಸಾರ್ವಭೌಮರಿಗೆ ಸಲ್ಲಲೆಂದು ಜಗದೀಶ್ವರನನ್ನು ಪ್ರಾರ್ಥಿಸುವೆನು. ಶ್ರೀಮದ್ ಜಗದ್ಗುರು ಶ್ರೀ ಶಂಕರ ಪಾದಾಂಬುಜಗಳಿಗೆ ಮಂಗಳವಾಗಲಿ. ಪುಣ್ಯಪ್ರದವಾದ ತುಂಗಭದ್ರಾ ನದಿಗೆ ಮಂಗಳವಾಗಲಿ. ಶ್ರೀ ರತ್ನಗರ್ಭ ಗಣಪತಿಯ ಚರಣ ಕಮಲಗಳಿಗೆ ಮಂಗಳವಾಗಲಿ. ಶ್ರೀ ಶಾರದಾಂಬಾ ಪಾದ ಪಯೋಜಗಳಿಗೆ ಮಂಗಳವಾಗಲಿ. ಶ್ರೀ ಚಂದ್ರಮೌಳೀಶ್ವರ ಪಾದ ಪುಂಡರೀಕಗಳಿಗೆ ಮಂಗಳವಾಗಲಿ. ಶ್ರೀಮದ್ ಜಗದ್ಗುರು ಶ್ರೀ ಚಂದ್ರಶೇಖರ ಭಾರತಿ ಸ್ವಾಮಿಗಳವರ ಪರಮ ಪಾವನ ಚರಣ ಸರಸೀರುಹ ಯುಗ್ಮಗಳಿಗೆ ಮಂಗಳವಾಗಲಿ. ಜಗನ್ಮಾತೆಯಾದ ಶ್ರೀ ಚಾಮುಂಡೇಶ್ವರಿಯ ಪಾದ ಕಮಲಗಳಿಗೆ ಮಂಗಳವಾಗಲಿ. ಶ್ರೀ ರಾಮರಾಜ್ಯ ಸದೃಶವಾದ ಮೈಸೂರು ದೇಶಕ್ಕೆ ಮಂಗಳವಾಗಲಿ. ಶ್ರೀಮದ್ ರಾಜಾಧಿರಾಜ ನಾಲ್ವಡಿ ಶ್ರೀ ಕೃಷ್ಣರಾಜೇಂದ್ರ ಸಾರ್ವಭೌಮರ ಮಹಾ ಸನ್ನಿಧಾನಕ್ಕೆ ಮಂಗಳವಾಗಲಿ. ಹದಿನಾಲ್ಕು ಲೋಕಗಳಿಗೆ ಮಂಗಳವುಂಟಾಗಲಿ. ಗುರುಭಕ್ತ ಸಮೂಹಕ್ಕೆ ಮಂಗಳವಾಗಲಿ. ಶ್ರೀ ಪಾರ್ವತೀ ಸಮೇತ ಶ್ರೀ ಶ್ರೀಕಂಠೇಶ್ವರ ಪಾದಾರವಿಂದಗಳಿಗೆ ಮಂಗಳವಾಗಲಿ. ಇದರೊಂದಿಗೆ ಮೂವತ್ತೊಂಬತ್ತನೆಯ ಸಂಧಿ ಮಂಗಳವಾದುದು.
ಮಂಗಳ ಗುರುವರ್ಯ ಜಯ ಜಯ ಶಂಕರಯತಿವರ್ಯ. ಮಂಗಳ ಗುರುವರ್ಯ ಜಯ ಜಯ ಶಂಕರಯತಿವರ್ಯ. ತುಂಗಭದ್ರೆಯ ತೀರದ ಶೋಭಿಪ ಶೃಂಗಗಿರಿಯೊಳು ನೆಲೆಸಿಹ ಮಹಿಮನೆ ಮಂಗಳ ಗುರುವರ್ಯ ಜಯ ಜಯ ಶಂಕರಯತಿವರ್ಯ. ವೈದಿಕ ಧರ್ಮವನು ಧರೆಯೊಳು ಮೋದದೆ ಸಲಹೆನುತ ಅದಿತೇಯರು ದೈನ್ಯದಿ ಬೇಡಲು ಮೇದಿನಿಯೊಳು ನರರೂಪಿನೊಳುದಿಸಿದೆ ಮಂಗಳ ಗುರುವರ್ಯ ಜಯ ಜಯ ಶಂಕರಯತಿವರ್ಯ.
ಬ್ರಹ್ಮಕುಲದಿ ಜನಿಸಿ ತಂದೆಗೆ ಬ್ರಹ್ಮ ಪದವ ಕೊಡಿಸಿ ಬ್ರಹ್ಮಚರ್ಯದಿ ಯತಿಪತಿಯಾಗುತ ಬ್ರಹ್ಮವ ಗುರು ಗೋವಿಂದನೊಳರಿದನೆ ಮಂಗಳ ಗುರುವರ್ಯ ಜಯ ಜಯ ಶಂಕರ ಯತಿವರ್ಯ. ಕಾಶಿಯ ಸೇರುತ್ತಲೇ ವರವಿಶ್ವೇಶನ ಮೆಚ್ಚಿಸುತ್ತ ವ್ಯಾಸ ವಿರಚಿತ ಸೂತ್ರಕ್ಕೆ ಭಾಷ್ಯವ ಲೇಸನೆ ರಚಿಸುತ್ತ ಕೀರ್ತಿಯ ಗಳಿಸಿದೆ ಮಂಗಳ ಗುರುವರ್ಯ ಜಯ ಜಯ ಶಂಕರ ಯತಿವರ್ಯ. ಭೇದ ಮತವ ಗೆಲಿದು ಧರೆಯೊಳು ವೇದ ಮತವ ಪೊರೆದು ವಾದದಿ ಮಂಡನ ಮಿಶ್ರನ ಜಯಿಸುತ್ತ ಮೋದದಿ ವಾಣಿಯ ನೆರೆಗೆಲಿದಾತನೆ ಮಂಗಳ ಗುರುವರ್ಯ ಜಯ ಜಯ ಶಂಕರ ಯತಿವರ್ಯ. ಸೂರಿವರರ ಗೆಲಿದ ವರ ಕಾಶ್ಮೀರದ ಪೀಠವನು ಏರುತ ಶಿಷ್ಯರ ನಾಲ್ವರ ಸಲಹಿದ ಭೂರಿ ಮಹಿಮ ಶ್ರೀಕಂಠನೆ ಜಯ ಜಯ ಮಂಗಳ ಗುರುವರ್ಯ ಜಯ ಜಯ ಶಂಕರ ಯತಿವರ್ಯ. ತುಂಗಭದ್ರೆಯ ತೀರದೆ ಶೋಭಿಪ ಶೃಂಗಗಿರಿಯೊಳು ನೆಲಸಿಹ ಮಹಿಮನೆ ಮಂಗಳ ಗುರುವರ್ಯ ಜಯ ಜಯ ಶಂಕರ ಯತಿವರ್ಯ ಜಯ ಜಯ ಶಂಕರ ಯತಿವರ್ಯ ಜಯ ಜಯ ಶಂಕರ ಯತಿವರ್ಯ. ಆ.
ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯವರ್ಯ ಶ್ರೀಮತ್ ಶಂಕರಾಚಾರ್ಯ ಪಾದಪದ್ಮಾರಾಧಕ ಶ್ರೀ ಶೃಂಗಗಿರಿ ಶ್ರೀಮದ್ ಜಗದ್ಗುರು ಶ್ರೀ ಚಂದ್ರಶೇಖರ ಭಾರತೀ ಯತೀಂದ್ರ ಚರಣಾರವಿಂದ ಮಕರಂದ ಮಧುಪಾನ ಭೃಂಗ ಶ್ರೀ ಕೂಡ್ಲಿ ಶ್ರೀ ಶೃಂಗಗಿರಿ ಶ್ರೀಮದ್ ಜಗದ್ಗುರು ಶ್ರೀ ವಿದ್ಯಾಭಿನವ ವಾಲುಕೇಶ್ವರ ಭಾರತೀ ಯತೀಂದ್ರ ಚರಣಾರವಿಂದ ಧೂಳಿ ಪಟಲ ಪರಿಚುಂಬಿತೋತ್ತಮಾಂಗ ನವ ನವ ಕಾಳಿದಾಸ ಕುಮಾರ ಮಾಧವ ಪೌರಾಣಿಕ ಶಿರೋಮಣಿ ಸಾಲಿಗ್ರಾಮ ಶ್ರೀಕಂಠಶಾಸ್ತ್ರಿ ವಿರಚಿತಪ್ಪ ವಿರಚಿತಮಪ್ಪ ಶ್ರೀ ಕರ್ನಾಟಕ ಶಂಕರ ವಿಜಯ ವಿಜಯ ಕಾವ್ಯಂ ಮಂಗಳಮಾದುದು. ಶ್ರೀ ಸದ್ಗುರು ಚರಣಾರವಿಂದಾರ್ಪಣಮಸ್ತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.